ಕೆಲವೊಂದ್ಸತಿ ಈಗ ಸ್ಟಾರ್ ವಾರ್ ಅನ್ನೋದು ಇರುತ್ತೆ. ಈ ಸ್ಟಾರ್ ವಾರ್ ಬಗ್ಗೆ ಏನು ಅನ್ಸುತ್ತೆ ನಿಮಗೆ? ಯಾಕೆಂದರೆ ನಾನು ಆ ಫ್ಯಾನ್ಸ್ನ ಈ ಫ್ಯಾನ್ಸ್ ಬಗ್ಗೆ ಬೈಯೋದು, ಫ್ಯಾನ್ಸ್ ಅಲ್ಲ, ಒಬ್ಬ ಫ್ಯಾನ್ಸು ಒಬ್ಬ ಸ್ಟಾರ್ ಬಗ್ಗೆನೇ ಬೈದ್ಬಿಡ್ತಾನೆ.
ಹಾಂ,
ಇವನು ಈ ಫ್ಯಾನ್ಸ್ ಸ್ಟಾರ್ ಬಂದು ಆ ಸ್ಟಾರ್ನ ಬೈಯೋದು, ಆ ಸ್ಟಾರ್ ಫ್ಯಾನ್ ಬಂದ್ಬಿಟ್ಟು ಈ ಸ್ಟಾರ್ನ ಬೈಯೋದು, ಈ ಥರ.
ಇಲ್ಲ ಇಲ್ಲ, ಸ್ಟಾರ್ಸು ಫ್ಯಾನ್ಸ್ ಬೈಯಲ್ಲ. ಅದು ಈ ಕೆಲ್ಸಕ್ಕೆ ಬಾರದೇ ಇರ್ತಾರಲ್ವ, ಸುಮ್ಮನೆ ಏನೋ ಖಾಲಿ ಪೋಲಿ ಕೆಲಸ ಇಲ್ದೇ ಇರ್ತಾರಲ್ಲ, ಅವ್ರು ಮಾಡೋದು ಬಿಟ್ಟು ಫ್ಯಾನ್ಸ್ ಎಲ್ಲ ಚೆನ್ನಾಗಿರ್ತಾರೆ ಸರ್. ಈಗ ಅವರು ಈ ಸಿನಿಮಾ ನೋಡ್ತಾರೆ, ನಮ್ಮ ಸಿನಿಮಾ ಅವ್ರು ನೋಡ್ತಾರೆ, ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದಾರೆ. ಈಗ ಧ್ರುವಣ್ಣನೂ ಮಾತಾಡಿದ್ರು ಮೊನ್ನೆ, ದರ್ಶನ್ ಸರ್ ಬಗ್ಗೆ ಮಾತಾಡಿದ್ರು. ಸುದೀಪ್ ಸರ್ ಫ್ಯಾನ್ಸೂ ದರ್ಶನ್ ಸರ್ ಸಿನಿಮಾ ನೋಡ್ತಾರೆ, ದರ್ಶನ್ ಸರ್ ಫ್ಯಾನ್ಸೂ ಸುದೀಪ್ ಸರ್, ಧ್ರುವ ಸರ್ ನೋಡೇ ನೋಡ್ತಾರೆ ಸಿನಿಮಾ. ಯಾಕಂದ್ರೆ ಬೇರೆಯವ್ರು ಈ ಕೆಲ್ಸಕ್ಕೆ ಬರದೇ ಇರೋರು ಸುಮ್ಮನೆ ಲೈಕ್ಸು ಕಮೆಂಟ್ಸಿಗೋಸ್ಕರ ಈ ಒಂದು ಫಾಲೋವರ್ಸ್ಗೋಸ್ಕರ ಮಾತಾಡೋದು ಬಿಟ್ಟರೆ ಆ ಥರ ವಾರ್ಸ್ ಎಲ್ಲ ಏನಿಲ್ಲ ಸರ್. ಅವ್ರವ್ರು ಮಾಡೋದಷ್ಟೇ. ಈಗ ಹಂಗೆ ನೋಡಿದ್ರೆ ನಿಮಗೆ ಯಾರು ಹೋಗ್ಬಿಟ್ಟು ನೀವು ಫ್ಯಾನ್ಸಿಂಗ್ ಮಾಡಿ ಅಂತ ಹೇಳ್ಕೊಡಲ್ಲ. ಈಗ ಅಭಿಮಾನಿಗಳನ್ನ ಈಗ ಹೋಗಿ ಹಿಂಗೆ ಮಾಡಿ ಮಾಡಿ ಅಂತ ಯಾರು ಹೇಳಿಲ್ಲ. ಬಟ್ ಇವ್ರು ಏನಂದ್ರೆ ಕೆಲ್ಸಕ್ಕೆ ಬರ್ದಾರೆ ಸುಮ್ಮನೆ ಏನೋ ಒಂದು ಕಾಂಟ್ರವರ್ಸಿ ಮಾಡೋಕ್ಕೋಸ್ಕರ, ಟ್ರೋಲ್ ಮಾಡೋಕ್ಕೋಸ್ಕರ, ಇಲ್ಲ ಏನೋ ಒಂದು ಆ ವ್ಯೂಸ್ ಆಗೋಕ್ಕೋಸ್ಕರ ಮಾಡೋದು ಬಿಟ್ಟರೆ ಆ ಥರ ಫ್ಯಾನ್.
ಅಂದ್ರೆ ಅವ್ರು ಯಾರೋ ಟ್ರೆಂಡಿಂಗ್ ಬರೋಕ್ಕೋಸ್ಕರ ಇವ್ರನ್ನ ಸುಮ್ಮನೆ ಇದು ಮಾಡ್ತಾರೆ.
ಹೌದು, ಎಲ್ಲರೂ ಚೆನ್ನಾಗೇ ಇದ್ರು, ಆಲ್ಮೋಸ್ಟ್ ಎಲ್ಲರೂ ಚೆನ್ನಾಗೇ ಇದ್ದಾರಲ್ಲ ಅವಾಗೆಲ್ಲ ನೀವು ನೋಡ್ದಂಗೆ. ಇವಾಗ್ಲೂ ಇದ್ದಾರೆ. ಹಂಗಂದ್ರೆ ನೋಡಿ, ಧ್ರುವಣ ಮಾತಾಡಿದ್ರು ಮೊನ್ನೆ, ಎಲ್ಲರೂ ಎಲ್ಲರೂ ಪ್ರೀತಿಯಿಂದ ಇದ್ದಾರೆ ಸರ್. ಬಟ್ ಈ ಮಧ್ಯದಲ್ಲಿ ಇರ್ತಾರೆ ನೋಡಿ, ಕೆಲ್ಸಕ್ಕೆ ಬರೋದ್ರು ಮಾಡ್ಕೊಂಡು ಅದು ದೊಡ್ಡದು ವಿಷಯ ಮಾಡೋದು.
ಈಗ ನೀವು ದರ್ಶನ್ ಫ್ಯಾನ್ ಅಂತ ಗೊತ್ತು, dboss ಫ್ಯಾನ್ ಅಂತ. ಸೊ ನೀವು ಅವ್ರ ಫ್ಯಾನ್ ಅನ್ನೋ ಕಾರಣಕ್ಕೆ ಯಾರಾದ್ರೂ ಬೇರೆ ಸ್ಟಾರ್ ಫ್ಯಾನ್ಸ್ಗಳು ನಿಮ್ಮನ್ನ ಸುಮ್ಮನೆ ಕಾಲೆಳೆಯೋದು, ಕಮೆಂಟ್ಸ್ ಮಾಡಿ ಬೈಯುವಂಥದ್ದು, ನೀವು ಮಾತಾಡಿದಾಗ ಆ ಥರದ್ದು ಏನಾದ್ರು ಆಗಿರೋದುಂಟಾ?
ಹಾಂ, ಇಲ್ಲ ಸರ್, ನಂಗೆ ಇವತ್ತಿನವರೆಗೂ ಯಾರು ಆ ಥರ ಮಾಡಿಲ್ಲ. ಅದೇ ಸರ್, ಇವತ್ತಿನವರೆಗೂ ನಾನು ಒಂದು 6-7 ವರ್ಷ ಆಯಿತು, ಇವತ್ತಿನವರೆಗೂ ನನಗೆ ಈ ಥರ ಈ ಥರ ಅಂತ ಯಾರೂ ಕೆಟ್ಟದಾಗಂದಿಲ್ಲ.
ಯಾವ ಯಾವ ಸ್ಟಾರ್ ಫ್ಯಾನು ಆ ಥರ ಮಾಡಿಲ್ಲ?
ಬೈ ಚಾನ್ಸ್ ನಾಳೆ ಏನು ನಾಡ್ದು ಮಾತಾಡಿದ್ರು ಅವ್ರವ್ರು ಮಾತಾಡಲ್ಲ. ಈ ಕೆಲ್ಸಕ್ಕೆ ಬರ್ದೇವ್ರು ಸುಮ್ಮನೆ ಏನೋ ಲೈಕ್ಸು ವ್ಯೂಸ್ ಒಂದು ರೀಲ್ಸ್ ಹಿಂಗೆ ಹಿಂಗೆ ಅಂತ ಅಂತ ಒಂದೊಂದು ವ್ಯೂಸ್ ಆಗಬೇಕಲ್ಲ, ಅದಕ್ಕೋಸ್ಕರ ಇನ್ಯಾರು ಮಾಡಲ್ಲ ಸರ್. ಹಂಗಂದಿರಿ ಇಷ್ಟೊತ್ತಿಗೆ ಮಾಡ್ಬೇಕಿತ್ತಲ್ಲ ಸರ್. ನನಗೆ ಎಷ್ಟೋ ಜನ ಅನ್ಬೋದಿತ್ತಲ್ಲ, ನನಗೆ ಇವತ್ತಿನವರೆಗೂ ಯಾರು ಒಂದಿಲ್ಲ ಸರ್.
ಹ್ಞೂ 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 ಬೇರೆ ಸ್ಟಾರ್ ಫ್ಯಾನ್ಸು ನಿಮ್ಮನ್ನೇನು ಒಂದಿಲ್ಲ.
ಅವರು ಪ್ರೀತಿಯಿಂದನೇ ಮಾತಾಡ್ತಾರೆ, ಪ್ರೀತಿಯಿಂದನೇ ಮಾತಾಡ್ತಾರೆ. ನಮ್ಗೆ ಆ ಥರ ಏನು ಅನ್ಸಿಲ್ಲ. ಬೇರೆಯವ್ರಿಗಾಗಿರ್ಬೋದು, ನನಗಂತೂ ನನ್ನ ಪರ್ಸನಲಾಗಿ ಯಾವತ್ತು ಇವತ್ತಿನವರೆಗೂ ಆಗಿಲ್ಲ.
ಕೊನೆಯದಾಗಿ ಇವಾಗ ನಿಮ್ಮ ಈಗ ಪ್ರೆಸೆಂಟ್ ಸಿನಿಮಾ ಜರ್ನಿ ಹೇಗೆ ನಡೀತಾ ಇದೆ?
ಹಾಂ ಸರ್.
ಯಾವ್ಯಾವ ಪ್ರಾಜೆಕ್ಟ್ ಇದೆ ನಿಮ್ಮ ಕೈಯಲ್ಲಿ, ಯಾವ್ದು ಸಿಗ್ತಾ ಇದೆ?
ಸರ್, ಸಿಕ್ಕಿರೋದು ಯಾವುದು ಬಿಡಲ್ಲ ಸರ್, ಮಾಡ್ತೀನಿ. ಕೆಲವೊಂದೊಂದು ಆಗಿದೆ, ಅಂದರೆ ಸೆನ್ಸರ್ ಆಗಿ ರೆಡಿ ಇದೆ, ಸ್ವಲ್ಪ ಅದು ಇದು ಬಿಸ್ನೆಸ್ಗೂ ಒಂಚೂರು ಓಡಾಡ್ತಿದ್ದಾರೆ. ಇನ್ನು ಕೆಲವರು ಪ್ರೊಡ್ಯೂಸರ್ಸ್ ಪ್ರಾಬ್ಲಮಿಂದ ಅದೇನೋ ಸ್ವಲ್ಪ ಕೆಲವೊಂದು ನಿಂತಿದೆ, ಇನ್ನು ಕೆಲವು ಚೆನ್ನಾಗಿ ಆಗ್ತಿದೆ. ಈಗ ಆಲ್ಮೋಸ್ಟ್ ಈಗ ಒಂದು ಸಿನಿಮಾ ಒಪ್ಕೊಂಡು ಮಾಡಿದ್ದೀನಿ, ಒಂದು 70% ಆಗಿದೆ ಆಲ್ಮೋಸ್ಟ್. ಅದು ಕಂಪ್ಲೀಟ್ ಆದರೆ ರೀ ರೆಕಾರ್ಡಿಂಗ್, ಪೋಸ್ಟ್ ಪ್ರೊಡಕ್ಷನ್ ಆದರೆ ನೆಕ್ಸ್ಟು ನೆಕ್ಸ್ಟ್ ಇಯರ್ ಆಗ್ಬೋದು.
ರಿಲೀಸ್ ಆಗ್ಬಿಡುತ್ತೆ.
ನಡೀತಾ ಇದೆ ಸರ್, ಪರವಾಗಿಲ್ಲ. ಅಂದರೆ ಊರು ಬಿಟ್ಟು ಊರು ಬಂದಿದ್ದಕ್ಕೂ ನಂಬ್ಕೊಂಡಿರೋದಕ್ಕೆ ಒಂದು ಅಷ್ಟೋ ಎಷ್ಟೋ ಕೆಲಸ ನಡೀತಿದೆ. ಅದ್ರ ಜೊತೆಯಲ್ಲೂ ಜೀವನ ಮಾಡ್ಕೊಂಡು ಹೆಂಗೋ ಆಗ್ತಿದೆ, ಚೆನ್ನಾಗಿ ಆಗ್ತಿದೆ.
ಓಕೆ ಸರ್, ಒಳ್ಳೇದಾಗಲಿ, all the best.
Thank you sir,
ಇನ್ನೂ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಸಿಗಲಿ.
thank you sir, thank you.
next ಸಿಕ್ಕ ಮೇಲೂ ಇದೇ ಥರ ಇಂಟರ್ವ್ಯೂ ಮಾಡೋಣ.
ಖಂಡಿತ ನಾನು ಸಿನಿಮಾದ ಪ್ರಮೋಷನ್ ಇದ್ದಾಗ ನಿಮಗೆ ನಾನೇ ಕೇಳ್ತೀನಿ, ಸರ್ ಬನ್ನಿ ಮಾಡೋಣ ಅಂತ. ಇನ್ನೂ ಒಂದಷ್ಟು ಮಾತಾಡೋಣ ಸರ್ ಸಿನಿಮಾದ ಬಗ್ಗೆ.
Okay, thank you sir.
Thank you, thank you sir, thank you.